Hello guys, welcome back to triple seven Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾನು ಈ ವ್ಯಕ್ತಿನ ನಂಬಬಹುದಾ ಅಂತ ಹೇಳಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್ ಮಾಡ್ತಾ ಇದ್ದೀನಿ. ಅಂಡ್ ಯಾರಿಗೆಲ್ಲ personal reading ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ಫೋನ್ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮೆಸೇಜ್ ಮುಖಾಂತರ ನೀವು ರೀಡಿಂಗ್ ನ ತಗೊಳ್ಬಹುದು. ನೋಡೋಣ ಇವತ್ತಿನ ರೀಡಿಂಗ್ ಅಲ್ಲಿ ಈ ವ್ಯಕ್ತಿನ ನೀವು ಬಿಲೀವ್ ಮಾಡ್ಬೋದಾ ಅಂತ ಹೇಳಿ ರೀಡಿಂಗ್ ಮಾಡ್ತಿರೋ ಅಂತ. ನಾನಿಲ್ಲಿ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತೆ ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನ ನೋಡ್ಬೋದು. ನೋಡೋಣ ಯಾರಿಗೆಲ್ಲ ಈ ಒಂದು ಪರ್ಸನ್ ಯಾರಿದ್ದಾರೆ, ನಿಮ್ಮ ಮನಸ್ಸಲ್ಲಿ ಯಾವ ಪರ್ಸನ್ ಇದ್ದಾರೆ, ಆ ವ್ಯಕ್ತಿನ ನೀವು ನಂಬಹುದಾ ಅಂತ ಹೇಳಿ ಒಂದು ರೀಡಿಂಗ್ ಇದು. ಯಾರೆಲ್ಲ ಇನ್ನೂ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಬಂದು ತಲುಪತ್ತೆ. ಶಫ್ಲಿಂಗ್ ಮಾಡುವಾಗ ಸ್ವಲ್ಪ ಕಷ್ಟನೇ ಆಯ್ತು, ಕಾರ್ಡ್ಸ್ ಎಲ್ಲ ಜಾರಿ ಬೀಳ್ತಾ ಇತ್ತು. ಅಂಡ್ ಇಲ್ಲಿ ನಾನು ಐದು ಕಾರ್ಡ್ಸ್ ನ ತೆಗಿತೀನಿ. ನೀವು ಯಾವುದೇ ಕಾರ್ಡ್ಸ್ ನ ಸೆಲೆಕ್ಟ್ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ಇಲ್ಲಿ ನಿಮ್ಮ ಒಂದು ಪ್ರಶ್ನೆಗೆ ನಾನು ಐದು ಕಾರ್ಡ್ಗಳ ಮುಖಾಂತರ ಆನ್ಸರ್ ಮಾಡ್ತಿದ್ದೀನಿ. ಸೊ ನೋಡೋಣ ನೀವು ಈ ಪರ್ಸನ್ ಬಿಲೀವ್ ಮಾಡ್ಬೋದಾ, ಬಿಲೀವ್ ಮಾಡುವಂತ ಪರ್ಸನ್ ಇವರು ಅಂತ ಹೇಳಿ ಈ ರೀಡಿಂಗ್ ಅಲ್ಲಿ ಗೊತ್ತಾಗತ್ತೆ. ಸೊ ಈಗ ಒಂದೊಂದೇ ಕಾರ್ಡ್ಸ್ ನ ನೋಡೋಣ. ಮೊದಲನೇ ಕಾರ್ಡ್ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿದೆ. Second card five of swords, the lover, ಮತ್ತೆ ನೈನ್ ಆಫ್ ವಾಂಡ್ಸ್ ಮತ್ತೆ ಸೆವೆನ್ ಆಫ್ ಸಾರ್ಟ್ಸ್ ಬಂದಿದೆ. ನೋಡೋಣ ಒಂದೊಂದೇ ಕಾರ್ಡ್ಸ್ ನ, ಯಾವ ತರ ಪರ್ಸನಾಲಿಟಿ ಇವರು, ಇವರನ್ನ ಬಿಲೀವ್ ಮಾಡೋದು ಓಕೆನಾ ಅಂತ ಹೇಳಿ. ಫೋ ಫೋರ್ ಆಫ್ ಪೆಂಟಿಕಲ್ಸ್ ಬಂದು ಇದು ಬಂದು ಆ, ಒಂದು ಹಣಕ್ಕೆ ಸಂಬಂಧಪಟ್ಟಿರುವಂತ ಕಾರ್ಡ್ ಆಗಿದೆ. ಇಲ್ಲಿ ಏನೋ ಒಂದು ಆ, ಹಣದ ವಿಚಾರ ಅಥವಾ ಲೈಕ್ ಮನಿ ರಿಲೇಟೆಡ್ ಏನೋ ಬರ್ತಾ ಇದೆ. ನಿಮ್ಮ ಒಂದು ಪರ್ಸನ್ ಯಾವ ತರ ಅಂತ ಹೇಳಿ ನಾನು ಇವತ್ತು ರೀಡಿಂಗ್ ಮಾಡ್ತಿರೋದ್ರಿಂದ ನಿಮ್ ಬಗ್ಗೆ ಏನೋ ಒಂದು ಇನ್ಫಾರ್ಮೇಶನ್ ಗೊತ್ತಾಗಿರುವಂತದ್ದು, ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡಿರೋದಾರೆ, ಯಾರೋ ಒಬ್ರು ಪರ್ಸನ್ ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಒನ್ ಪರ್ಸನ್ ತುಂಬಾನೇ ಪಾಸಿಟಿವ್ ಆಗಿರೋದು, ತುಂಬಾ ಸ್ಟಿಂಗಿ ತರ, ಆ, ದುಡ್ಡನ್ನ ಸ್ಪೆಂಡ್ ಮಾಡೋದಕ್ಕೆ ಇಷ್ಟ ಇಲ್ಲದೆ ಇರುವಂತ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಅಮೌಂಟ್ ಇದ್ರೂ ಕೂಡ ಅವ್ರ ಹತ್ರ ಅಮೌಂಟ್ನ ಸ್ಪೆಂಡ್ ಮಾಡೋದಕ್ಕೆ ಇಷ್ಟ ಇರಲ್ಲ. ಮನಿನ ಬಿಟ್ಟು ಅವ್ರಿಗೆ ಇನ್ನೇನು ಕಾಣಿಸ್ತಿರಲ್ಲ ಜೀವನದಲ್ಲಿ. ಅವ್ರು ಏನು ಮಾಡೋದಕ್ಕೆ ಇಷ್ಟನೂ ಪಡಲ್ಲ ಮನಿ ಬಿಟ್ಟು. ಹಣಕ್ಕೋಸ್ಕರನೇ ವರ್ಕ್ ಮಾಡುವಂಥವ್ರು. ತುಂಬಾನೇ ಸೆಲ್ಫಿಶ್ ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಮನಿ ಮಾತ್ರ, ಹಣನೇ ಹಾರ್ಟ್ ತುಂಬಾ ತುಂಬಿಟ್ಟಿರುತ್ತೆ. Not only comfortable, ಮನಿ ಇದ್ರೆ ಮಾತ್ರ ಅವರು ಕಂಫರ್ಟಬಲ್ ಆಗಿರೋಕ್ಕೆ ಚಾನ್ಸ್. ಅಂದ್ರೆ not only comfortable ಅಂದ್ರೆ ಅವರಿಗೆ ಜನಗಳಿಂದ ಕಂಫರ್ಟಬಲ್ಗಿಂತ ಮನಿಗಿಂತ ಮನಿ ಇದ್ರೆ ಕಂಫರ್ಟಬಲ್ ಜಾಸ್ತಿ ಸಿಗುತ್ತೆ. ಶೋ ಆಫ್ ಮಾಡೋದು ತುಂಬಾ ಜಾಸ್ತಿ ಅಂತ ಅನ್ಸುತ್ತೆ ಇಲ್ಲಿ. ಅವ್ರು ಅನ್ಕೊಂಡಿದ್ದಾರೆ ಶೋ ಆಫ್, ಹಣ ಇದ್ರೆ ಚೆನ್ನಾಗಿ ಶೋ ಆಫ್ ಮಾಡ್ಬೋದು, ಅದರಿಂದ ಜನಗಳು ನನ್ನ ಕಡೆ ಬರುವಂತ ಚಾನ್ಸಸ್ ತುಂಬಾ ಜಾಸ್ತಿ ಇದೆ ಅಂತ ಹೇಳಿ. ಅಂಡ್ ಈ ಪರ್ಸನ್ ಒಂದ್ ಕಡೆ ತುಂಬಾನೇ ಡಾಮಿನೇಟಿಂಗ್ ಕ್ಯಾರೆಕ್ಟರ್ ತೋರಿಸ್ತಾ ಇದೆ, ಇನ್ನೊಂದು ಪರ್ಸನ್ಗೆ ತುಂಬಾನೇ ಡಾಮಿನೇಟ್ ಮಾಡಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಹ್ಮ್ ಟ್ಯಾಲೆಂಟು ಸ್ವಲ್ಪ ಕಡಿಮೆನೇ ಇದೆ ಇವ್ರ ಹತ್ರ. ಟ್ಯಾಲೆಂಟ್ ಇಲ್ದಾಗ, ಸ್ಕಿಲ್ ಕಮ್ಮಿ ಇದ್ದಾಗ ಬರೋ ಮನಿನ ಹಿಡ್ದಿಟ್ಕೊಳ್ಳುವಂತ ಪ್ರಯತ್ನನ ಮಾಡಿದ್ದಾರೆ. Because ಇವ್ರಿಗೆ ಟ್ಯಾಲೆಂಟ್ ಇಲ್ಲ, ವರ್ಕ್ ಮಾಡೋದಕ್ಕೆ ನೆಕ್ಸ್ಟ್ ಏನು ಮುಂದೆ ಅಂತ ಗೊತ್ತಿರಲ್ಲ, ನಾಳೆ ಏನು ಆಗುತ್ತೆ ಅಂತ ಗೊತ್ತಿಲ್ಲದೆ ಇರುವಂತ ಟೈಮಲ್ಲಿ ಬರುವಂತ ಅಮೌಂಟ್ನ ಹಿಡ್ದಿಟ್ಕೊಂಡ್ರೆ ಒಳ್ಳೇದು, because ಇದು ನನ್ನ ಕಷ್ಟ ಕಾಲಕ್ಕೆ ಆಗ್ಬೋದು ಅಂತ ಹೇಳಿ ಈ ಪರ್ಸನ್ ಥಿಂಕ್ ಮಾಡ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. Because ಇವ್ರ ಹತ್ರ ಏನಾದ್ರೂ ನೀವು ಮನಿ ಕೊಟ್ರೆ ಅಥವಾ ಮನಿ ಇನ್ವೆಸ್ಟ್ ಮಾಡಿದ್ರೆ ಅಥವಾ ಮನಿ ಏನಾದ್ರೂ ಅವರ ಜೊತೆ ಬಿಸ್ನೆಸ್ ಮಾಡಿದ್ರೆ ಡೆಫಿನೆಟ್ಲಿ ಈ ಪರ್ಸನ್ ಒಂದ್ ರೂಪಾಯಿನೂ ಬಿಚ್ಚಲ್ಲ ಅಂತ ಅನ್ಸುತ್ತೆ. Because ಮನಿನೇ ಎಲ್ಲ ಮನಿಯಿಂದ ತುಂಬಾ ಕಂಫರ್ಟಬಲ್ನ ಬಯಸುವಂತ ವ್ಯಕ್ತಿ ಇವರು. ಅಂಡ್ ಮನಿ ಬಿಟ್ರೆ ಅವ್ರಿಗೆ ಇನ್ನೇನು ಗೊತ್ತಿಲ್ಲ. ಅವ್ರ ಮನ್ ತಲೆ, ಹಾರ್ಟ್ ಎಲ್ಲಾನು ದುಡ್ಡನ್ನೇ ತುಂಬಿಕೊಂಡಿದ್ದಾರೆ. ದುಡ್ಡಿದ್ರೆ ಜನ ನನ್ಗೆ ರೆಸ್ಪೆಕ್ಟ್ ಕೊಡ್ತಾರೆ, ನಾಳೆ ನನಗೆ ದುಡ್ಡು ಬೇಕೇ ಬೇಕಾಗುತ್ತೆ ಅಂತ ಹೇಳಿ ಯೋಚನೆ ಮಾಡ್ತಿರುವಂತ ಪರ್ಸನ್. ಸಂಬಂಧಗಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ, ಅದು ಒಂದ್ ರೂಪಾಯಿನೂ ಖರ್ಚು ಮಾಡಲ್ಲ. ತುಂಬಾ ಸ್ಟಿಂಗಿ ಪರ್ಸನಾಲಿಟಿ ಇದು. ಅವ್ರು ಏನನ್ನು ಖರ್ಚು ಮಾಡೋದಕ್ಕೆ ಇಷ್ಟನೂ ಪಡಲ್ಲ, ದುಡ್ಡನ್ನು ಕೊಡಲ್ಲ ಯಾರಿಗೂ. ಅವರು ನಾನು ಮನಿ, ನನ್ನ ಐಡೆಂಟಿ ಐಡೆಂಟಿಟಿನೇ ಮನಿ, ನನಗ್ ಮನಿ ಇದ್ರೆ ಮಾತ್ರ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ ಅಂಡ್ ನನಗೆ ಮನಿ ತುಂಬಾನೇ ಮುಖ್ಯ. ಅಂಡ್ ಈ ಪರ್ಸನ್ ಅದ್ರ ಸಲುವಾಗಿ ಹಾರ್ಡ್ ವರ್ಕ್ ಕೂಡ ಮಾಡ್ತಾರೆ. ಕೆಲವೊಂದ್ಸರಿ ಅದನ್ನ ಗಳಿಸ್ಕೊಳ್ಳೋದಕ್ಕೆ ತುಂಬಾ ವರ್ಕ್ ಮಾಡ್ತಾರೆ ಅಂಡ್ ಪ್ರೊಟೆಕ್ಟ್ ಮಾಡ್ತಾರೆ, ಮನಿನ ತುಂಬಾ ಪ್ರೊಟೆಕ್ಟ್ ಮಾಡ್ತಾರೆ ಅಂಡ್ ತುಂಬಾನೇ ರೆಸ್ಪೆಕ್ಟ್ ಕೊಡ್ತಾರೆ ಅಮೌಂಟಿಗೆ. ಜನಗಳಿಗಿಂತ ಮನಿಗೆ ತುಂಬಾ ರೆಸ್ಪೆಕ್ಟ್ ಕೊಡೋದು. ಬೇಕಂದಾಗ ಇವರು ಲೈಕ್ ಇವನು ಅಮೌಂಟ್ನ ಯಾವ ತರ ಸೇವ್ ಮಾಡ್ಬೇಕಂತ ಪ್ಲಾನಿಂಗ್ ಕೂಡ ಮಾಡಿರುವಂತ ಪರ್ಸನಲ್ ಪರ್ಸನಾಲಿಟಿ ಇದು.
ಇವ್ರು ಅನ್ಕೊಂಡಂಗೆ ಕೆಲ್ಸಗಳು ಆಗ್ತಾ ಇರತ್ತೆ, ಬಟ್ ಇವರು ಜಾಸ್ತಿ ಮನಿನ ವೇಸ್ಟ್ ಮಾಡೋದಕ್ಕೆ ಇಷ್ಟಪಡಲ್ಲ. ತುಂಬಾ ಪಾಸಿಟಿವ್ ಆಗಿರ್ತಾರೆ ಮನಿ ಕಡೆ. ರಿಲೇಶನ್ಶಿಪ್ಗಿಂತ ಮನುಷ್ಯರಿಗಿಂತ ಮನಿ ಕಡೆ ಜಾಸ್ತಿ ಪಾಸಿಟಿವ್ನೆಸ್. ಇನ್ನೊಂದು ಪರ್ಸನ್ ಜಾಸ್ತಿ ತಲೆ ಕೆಡ್ಸ್ಕೊಳ್ಳಲ್ಲ ಇನ್ನೊಂದು ಪರ್ಸನ್ ಬಗ್ಗೆ, ಮನಿ ಓರಿಯೆಂಟೆಡ್ ಅಂತ ಒಂದ್ ಮಾತಲ್ಲಿ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೈವ್ ಆಫ್ ಸೋರ್ಡ್ಸ್ ಬಂದಿದೆ ಅಲ್ಲ. ಇನ್ನು ಈ ಪರ್ಸನ್ ನೀವೇನಾದ್ರೂ ಬಿಲೀವ್ ಮಾಡಿದ್ರೆ ತುಂಬಾನೇ ಕಷ್ಟಗಳು ಆಗುವಂತ ಚಾನ್ಸಸ್ ಇದೆ. ಇಲ್ಲಿ ಫೈವ್ ಆಫ್ ಸೋರ್ಡ್ಸ್ ಯಾವಾಗ್ಲೂ ಲಾಸಸ್ ನ ತೋರ್ಸುತ್ತೆ. ಅಂಡ್ ಡೆಫಿನೆಟ್ಲಿ ಬಿಸ್ನೆಸ್ ಹಣಕಾಸಿಂದ ಏನಾದ್ರೂ ಮಾಡಕ್ಕೆ ಅಂತ ಹೋದ್ರೆ ದಯವಿಟ್ಟು ಮಾಡಕ್ಕೆ ಹೋಗ್ಬೇಡಿ. Because ಈ ತರ ಪರ್ಸನ್ ಸ್ವಲ್ಪ ಕಷ್ಟ ಆಗುತ್ತೆ ಬಿಲೀವ್ ಮಾಡೋದಕ್ಕೆ. Because ಇಲ್ಲದೆ ಇರೋ ಟೆನ್ಷನ್ಗಳು, ಫೈಟ್ಗಳು, ಕಂಟಿನ್ಯೂಸ್ ಚಾಲೆಂಜ್ಗಳು ನಿಮ್ ಜೀವನದಲ್ಲಿ ಬರ್ತಾ ಇರುತ್ತೆ. ಅಂಡ್ ಡೆಫಿನೆಟ್ಲಿ ನೀವು ಇವ್ರ ಜೊತೆ ಫೈಟ್ ಮಾಡ್ಲೇಬೇಕಾಗತ್ತೆ ಏನನ್ನಾದ್ರೂ ಪಡ್ಕೋಬೇಕು ಅಂತ ಹೇಳಿದ್ರೆ. Let's say ಇವ್ರಿಗೆ ಕೈಯಲ್ಲಿ ಏನಾದ್ರು ಅಮೌಂಟ್ ಕೊಟ್ಟಿದೀವಿ ಅಂಡ್ ರಿಟರ್ನ್ ಬರುತ್ತಾ ಅಂತ ಕೇಳಿದ್ರೆ ತುಂಬಾನೇ ಕಷ್ಟ. He will never going to give you the money and ತುಂಬಾನೇ ಸತಾಯಿಸ್ತಾರೆ. ಅಂಡ್ ತುಂಬಾ ಕಷ್ಟ ಇರುತ್ತೆ ದುಡ್ಡೆಲ್ಲ ಪಿಚ್ಚಿಸ್ಕೊಳ್ಳೋದಕ್ಕೆ, ದುಡ್ಡೆಲ್ಲ ತಗೊಳ್ಳೋದಕ್ಕೆ ತುಂಬಾ ಅಂದ್ರೆ ತುಂಬಾ ಕಷ್ಟ. ಇವರ ಜೊತೆ ಫೈಟ್ ಮಾಡೋದಕ್ಕೆ ನಿಮಗೆ ಎಕ್ಸ್ಟ್ರಾ ಎನರ್ಜಿ ಬೇಕಾಗುತ್ತೆ. ನೀವು ತುಂಬಾನೇ ಟೆನ್ಷನ್ ಮಾಡ್ಕೋಬೇಕಾಗತ್ತೆ, ಎನರ್ಜಿಗಳು ಜಾಸ್ತಿ ಬೇಕಾಗತ್ತೆ. ಇನ್ ಕೇಸ್ ನೀವೇನಾದ್ರೂ ಫೈಟ್ ಮಾಡ್ತೀವಿ ಅಂದ್ರೆ ಅದು ಅಪ್ ಅಪ್ ಟು you, ನಿಮಗೆ ಬಿಟ್ಟಿದ್ದು. Because ಇವ್ರ ಜೊತೆ ಏನಕ್ಕಾದ್ರೂ ಇಳಿದ್ರೆ ನೀವು ಕೀಪ್ ಆನ್ ಫೈಟಿಂಗ್ ಇದ್ದೇ ಇರುತ್ತೆ. ನೀವು ಅನ್ಕೊಳ್ಬೋದು ಮೇ ಬಿ ಎಲ್ಲೋ ಹೋಗಿ ಸ್ಟಾಪ್ ಆಗಿ ಅದು ಕೊನೆ ಆಗುತ್ತೆ ಅಂದ್ರೆ, ಬಟ್ ಡೆಫಿನೆಟ್ಲಿ ಕೊನೆ ಆಗಲ್ಲ ಇದು. ಬೇಕಂದ್ರೆ ನೀವೇ ನಿಲ್ಸ್ಬಿಟ್ಟು ಸ್ಟಾಪ್ ಮಾಡಿ ನೀವು ದೂರ ಹೋಗುವಂತ ಅದೊಂದು ಆಪ್ಷನ್ ಇದೆ. ಬಿಟ್ರೆ ಈ ಪರ್ಸನ್ ಅಂತೂ ಡೆಫಿನೆಟ್ಲಿ ಅವ್ರು ಏನ್ ಅನ್ಕೊಂಡಿರ್ತಾರೆ ಅದನ್ನೇ ಮಾಡ್ತಿರ್ತಾರೆ. ನೀವ್ ಎಷ್ಟು ಸಲ ಫೈಟ್ ಹೋದ್ರು ಕೂಡ ನಾನು ನಿಮ್ಮನ್ನ ಸೋಲ್ಸಿನೇ ವಾಪಸ್ ಕಳ್ಸೋದು, ಅಥವಾ ನಾನು ನಿಮಗೆ ಕೊಡ್ದೇನೆ ವಾಪಸ್ ಕಳಿಸ್ತೀನಿ, ಅಥವಾ ನಾನು ನಿಮ್ಮನ್ನ ಅಷ್ಟು ಸುಲಭವಾಗಿ ಸುಮ್ನೆ ಬಿಡಲ್ಲ, ಮರ್ಯಾದೆನ ಕಳ್ ಕಳೆದ್ಬಿಟ್ಟೆ ವಾಪಸ್ ಕಳ್ಸೋದು, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಈ ತರ ಜನಗಳಿಂದ ಅಥವಾ ಈ ತರ ಪರ್ಸನಾಲಿಟಿಯಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದ್ರಿಂದ ಒಳ್ಳೇದು. Because keep on fighting, keep on losses ಮಾಡ್ಕೊಳ್ತೀರಾ ನೀವು. ಅಂಡ್ ಕಾಂಪ್ಲಿಕೇಶನ್ಸ್ ತುಂಬಾ ಬರುತ್ತೆ, ಟೆನ್ಷನ್ಗಳು ಬರ್ತಿರತ್ತೆ, ಅಂಡ್ ಫೈಟಿಂಗ್ ಒಂದು ಕಂಟಿನ್ಯೂಸ್ ಆಗಿರುತ್ತೆ, ಡಿಸ್ಟರ್ಬ್ ಆಗ್ತಿರ್ತೀರಾ ನೀವು. Because ಇಲ್ಲಿ ಬಂದ್ಬಿಟ್ಟು ವಾಟರ್ ಎಲಿಮೆಂಟ್ಸ್ ಇರೋದು ಇದು ಫೈವ್ ಆಫ್ ಸೋರ್ಡ್ಸ್. ಅವ್ರ ಮನ್ಸು ಕೂಡ ಚೇಂಜ್ ಆಗ್ತಾನೆ ಇರುತ್ತೆ. ಅಂಡ್ ಅವರು ಯಾವಾಗ್ಲೂ ಸ್ಟೇಬಲ್ ಆಗಿರಲ್ಲ. ಅವ್ರು ಒಂದೊಂದ್ಸಲಿ ಕೋಪ ಮಾಡ್ಕೊಳ್ಳೋದು, ಒಂದೊಂದ್ಸಲಿ ಸಿಟ್ಟು, ಒಂದೊಂದ್ಸಲಿ ಸಮಾಧಾನ. ಈ ಪರ್ಸನ್ ಯಾವಾಗ ಹೆಂಗೆ ಅಂತಾನೆ ಗೊತ್ತಾಗಲ್ಲ. ಅಂಡ್ ಕಂಟ್ರೋಲ್ ಇರಲ್ಲ ಈ ಪರ್ಸನ್ಗೆ. ಅವ್ರು ಏನ್ ಆಕ್ಷನ್ ತಗೊಳ್ತಾರೆ, ಜಸ್ಟ್ ವಾರ್ ಅಷ್ಟೇ, ಜಗಳ ಅಂದ್ರೆ ಜಗಳ, ಜಗಳಕ್ಕೆ ನಿಂತ್ಕೊಳ್ಳೋದಷ್ಟೇ ಗೊತ್ತು. ಇವರು ಯೋಚನೆ ಮಾಡಲ್ಲ ಜಾಸ್ತಿ. ನಾನೇ ಗೆಲ್ಬೇಕು, ಮುಂದೆ ಇರೋರ್ನ ಸೋಲ್ಸ್ಬಿಟ್ಟು ವಾಪಸ್ ಕಳಿಸ್ಬೇಕು, ಮರ್ಯಾದೆ ತೆಗಿಬೇಕು, ಅವ್ರಿಗೆ ಶೇಮ್ ಆಗ್ಬೇಕು, ಈ ತರ ಎಲ್ಲ ಯೋಚನೆ ಮಾಡ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಆ ಮೇ ಬಿ ಇವನು ಈ ಪರ್ಸನ್ ಯಾವಾಗ್ಲೂ ಅಷ್ಟೇ ತಾನೇ ಗೆಲ್ಬೇಕು, ತನ್ನೇ ನಡಿಬೇಕು, ಆ ತರ ಕೂಡ ಯೋಚನೆ ಮಾಡುವಂತ ಪರ್ಸನಾಲಿಟಿ ಅಂತ ಹೇಳಿ ಕಾಣಿಸುತ್ತೆ.
ತುಂಬಾನೇ ಕಂಟ್ರೋಲ್ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ, ಎಲ್ಲರ ಮೇಲೂ ಕಂಟ್ರೋಲ್ ತಗೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಅಂಡ್ ಡೆಫಿನೆಟ್ಲಿ ಟೆನ್ಷನ್ ಅಂತೂ ಕೊಟ್ಟೇ ಕೊಡ್ತಾರೆ, ಸ್ವಲ್ಪ ಹುಷಾರಾಗಿರಿ. ಫಸ್ಟ್ ಏನೇ ಸ್ಟಿಂಗಿ ಅಂಡ್ ಹಣಕಾಸಿನ ವ್ಯವಸ್ಥೆ, ಅಂದ್ರೆ ಹಣಕಾಸನ್ನ ಜಾಸ್ತಿ ಪೋಲ್ ಮಾಡೋದಕ್ಕೆ ಇಷ್ಟಪಡದೇ ಇರೋಂಥ ಪರ್ಸನ್ ಅಂಡ್ ಯಾರಾದ್ರೂ ಹೋದ್ರೆ ರೆಡಿ ಟು ಫೈಟ್ ಅನ್ನೋ ತರ, ನಾನ್ ರೆಡಿ ಇದ್ದೀನಿ ಬಾ ನೋಡೋಣ ನಾನಾ ನೀನಾ ಅಂತ ಹೇಳ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಕೇರ್ಫುಲ್ ಆಗಿರ್ಬೇಕು ಈ ತರ ಜನಗಳ ಹತ್ರ. ಅಂಡ್ ಥರ್ಡ್ ಕಾರ್ಡ್ ಬಂದ್ಬಿಟ್ಟು the lovers ಬಂದಿದೆ. The lovers ಬಂದ್ಬಿಟ್ಟು ಇದೊಂದು ಕಾರ್ಮಿಕ್ ಕಾರ್ಡು. ಡೆಫಿನೆಟ್ಲಿ ಈ ಒಂದು ಲೈಫ್ ಲೈನ್ ಅಲ್ಲಿ ಅವ್ರೇನಾದ್ರೂ ನಿಮಗೆ ಲೆಸನ್ಸ್ ಕಲ್ಸೋದಕ್ಕೆ ಅಂತಾನೆ ಬಂದಿರ್ತಾರೆ. ಪಾಸ್ಟ್ ಲೈಫ್ ಏನಾದ್ರು ಬ್ಯಾಲೆನ್ಸ್ ಇದ್ರೆ ಅದನ್ನ ಕೊಡೋದಕ್ಕೆ ಅಂತಾನೆ ಬಂದಿರ್ತಾರೆ. And most of the time ಏನಂತ ಹೇಳಿದ್ರೆ ಈ ತರ ಪರ್ಸನಾಲಿಟಿ ಅವ್ರಿಗೂ ಆಪ್ಷನ್ ಇರತ್ತೆ, ಬೇಡ ಅಂದ್ರೆ ಬಿಟ್ಬಿಟ್ಟು ಹೋಗ್ಬೋದು ಅಥವಾ ಬೇರೆ ಬೇರೆ ಆಪ್ಷನ್ಸ್ ಗಳೆಲ್ಲ ಇರತ್ತೆ. ಬಟ್ ಸ್ಟಿಲ್ ಆ ಪರ್ಸನ್ ಏನಾದ್ರೂ ಇಟ್ಕೊಂಡ್ರೆ ಹ್ಮ್ ಅಲ್ಲಿಗೆ ಒಂದು ಬುದ್ಧಿ ಕಲ್ಸೇನೆ ಹೋಗ್ಬೇಕು ಅಂತ ಬರ್ತಾರಲ್ಲ, ಆ ತರ ಒಂದು ಡೆಫಿನೆಟ್ಲಿ ಇದೊಂದು ಕಾರ್ಮಿಕ್ ರಿಲೇಶನ್ಶಿಪ್ನೇ. ಇದು ಕಾರ್ಮಿಕ್ ರಿಲೇಶನ್ಶಿಪ್ ರೆಪ್ರೆಸೆಂಟ್ ಮಾಡೋದ್ರಿಂದ ಕರ್ಮಗಳನ್ನ ವಾಪಸ್ ಕೊಡೋದು ಆ ತರ. ಆ ಸೊ ಇಲ್ಲಿ ಏನಂದ್ರೆ ಕಮ್ಯುನಿಕೇಶನ್ ಕಮ್ಮಿ ಇರತ್ತೆ, ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತುಂಬಾನೇ ಜಾಸ್ತಿ ಇರತ್ತೆ, ಮಿಸ್ಕಮ್ಯುನಿಕೇಶನ್ ಜಾಸ್ತಿ ಇರತ್ತೆ, ಫೈಟಿಂಗ್ಗಳು ಜಾಸ್ತಿ ಇರತ್ತೆ. ಅಂಡ್ ಏನು ಡ್ಯುಯಲ್ ಮೈಂಡ್ ಸೆಟ್ಟು, ಯಾವಾಗ್ಲೂ ಮನ್ಸು ಚೇಂಜ್ ಆಗ್ತಿರೋದು, ಆಪ್ಷನ್ ಕಡೆ ಯೋಚನೆ ಮಾಡ್ತಿರೋದು, ಮತ್ತೆ ಅಲ್ಲೇನ್ ಸಿಗ್ಬೋದು ಇಲ್ಲೇನ್ ಸಿಗ್ಬೋದು ಅಂತ ಹುಡುಕ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಆಲ್ಸೋ ಈ ಪರ್ಸನ್ ಲೈಕ್ ಒಂಥರ ಆಪ್ಷನ್ ತರಾನೇ ಯಾವಾಗ್ಲೂ ಎಲ್ಲಾರನ್ನೂ ಕನ್ಸಿಡರ್ ಮಾಡ್ತಾರೆ. ಅಂಡ್ ಡೆಫಿನೆಟ್ಲಿ ಇದೊಂದು ಕಾರ್ಮಿಕ್ ಕಾರ್ಡ್ ಆಗಿರೋದ್ರಿಂದ ಏನಾದ್ರೂ ಒಂದ್ ಲೆಸನ್ ನೀವು ಇವರಿಂದ ಕಲ್ತ್ಕೊಂಡೇ ಕಲ್ತ್ಕೋತೀರಾ, ಇಲ್ಲ ಅಂದ್ರೆ ಕಲ್ಸೋಕೆ ಅಂತಾನೆ ಅವರು ಇರ್ತಾರೆ ನಿಮಗೆ, ಓಕೆನಾ? ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ನೈನ್ ಆಫ್ ವಾಂಡ್ಸ್ ಬಂದಿದೆ. ಸೊ ನೋಡೋಣ ನೈನ್ ಆಫ್ ವಾಂಡ್ಸ್ ಅಲ್ಲಿ ಏನ್ ಬರುತ್ತೆ ಅಂತ. ಮೇ ಬಿ ಈ ಪರ್ಸನ್ ಏನಾದ್ರು ನಂಬ್ಕೊಂಡ್ರೆ ನಿಮಗೆ ಇಲ್ಲದೆ ಇರೋ ತಲೆನೋವುಗಳು, ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುವಂತದ್ದು, ಆಮೇಲೆ ಇವ್ರು ಇವ್ರ ಕಡೆಯಿಂದ ಟೆನ್ಷನ್ಗಳು ಜಾಸ್ತಿ ಆಗುವಂತದ್ದು ನಿಮಗೆ. ಅಂಡ್ ಕಂಟ್ರೋಲ್ ಇರಲ್ಲ, ತುಂಬಾ ಹರ್ಟ್ ಆಗುವಂತ ಚಾನ್ಸಸ್ ಇರುತ್ತೆ ನಿಮಗೆ. ಕೀಪ್ ಆನ್ ಚಾಲೆಂಜಿಂಗ್ ರೆಸ್ಪಾನ್ಸಿಬಿಲಿಟೀಸು ಎಲ್ಲ, ನೀವು ಸುಸ್ತಾಗಿದ್ರು ಕೂಡ ಪರವಾಗಿಲ್ಲ ನಾನು ನಿಭಾಯಿಸ್ತೀನಿ ಅಂತ ಹೇಳಿ ಎಲ್ಲರನ್ನೂ ವಾಚ್ ಮಾಡ್ಕೊಂಡು ನಿಂತಿರುವಂತದ್ದು ಇದೆಲ್ಲ ಕಾಣಿಸುತ್ತೆ. ಈ ಪರ್ಸನ್ ಕೂಡ ಎಲ್ಲರನ್ನೂ ವಾಚ್ ಮಾಡ್ತಾರೆ, ಏನೇನ್ ಆಗ್ತಿದೆ ಅವ್ರ ಲೈಫಲ್ಲಿ ಅಂತ ಹೇಳಿ. ಅಟ್ the same time ನೀವು ಅವರಿಂದ ಎಷ್ಟೇ ನೋವು ಅನುಭವಿಸೋದ್ರು ಕೂಡ ನಾನು ಪರವಾಗಿಲ್ಲ, ನಾನು ಚಾಲೆಂಜ್ ತಗೊಂಡ್ ನಿಂತ್ಕೋತೀನಿ, ನೋಡೋಣ ಏನಾಗ್ಬಿಡತ್ತೆ, ಆ ತರನು ನಿಮ್ಗೆ ಆಗ್ಬೋದು. ಅಂಡ್ ಎನರ್ಜಿ ತುಂಬಾ ಡ್ರೈನ್ ಆಗುತ್ತೆ ನಿಮಗೆ ಈ ಪರ್ಸನ್ ಕಡೆಯಿಂದ. ಆ, ತುಂಬಾ ಜಾಸ್ತಿ ಕೆಲ್ಸಗಳು ಮಾಡ್ಬೇಕು ಅಂತ ಅನ್ನಿಸ್ಬೋದು, ತುಂಬಾ ಜಾಸ್ತಿ ಸ್ಟಫ್ನ ನಿಮಗೆ ನಿಮ್ ತಲೆ ಮೇಲೆ ಹಾಕ್ಬೋದು ಅವರು. ಅಂಡ್ ಆಲ್ಸೋ ಇದೊಂದು ಸಿಚುವೇಶನಲ್ ಕಾರ್ಡ್, ಈ ವ್ಯಕ್ತಿನ ತಗೊಳ್ಬೇಕಾ ಅಥವಾ ಬೇಡ ಅನ್ನೋದು ನಿಮಗ್ ಬಿಟ್ಟಿದೆ. ಡೆಫಿನೆಟ್ಲಿ ಈ ಒಂದು ಸಿಚುವೇಶನ್ ಮುಗ್ದೋದ್ರೆ ಈ ಪರ್ಸನ್ ಕೂಡ ಇವ್ರದ್ದೇನಿದೆ ಕಾರ್ಮಿಕ್ ಇದು ಲೈನ್ ನ ಮುಗಿಸ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಅಂಡ್ ಇವ್ರನ್ನ ಇವ್ರ ಜೊತೆ ಫೈಟ್ ಮಾಡೋದು, ತಗೊಳ್ಳೋದು ಇವ್ರನ್ನ ಅದೆಲ್ಲ ನಿಮಗೆ ಬಿಟ್ಟಿದೆ. ತುಂಬಾನೇ ಪ್ರೊಟೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀರಾ ನೀವು, ಬಟ್ ಆ ವ್ಯಕ್ತಿ ಅದಕ್ಕೆ ಯಾವಾಗ್ಲೂ ಅಡ್ಡಿ ಮಾಡ್ತಿರ್ತಾರೆ. ಅಂಡ್ ನಿಮಗೆ ಭಯ ಇರುತ್ತೆ, ಎಲ್ಲಿ ನನ್ನ ಥಿಂಗ್ಸ್ ನ ತಗೊಳ್ಬಿಡ್ತಾರೋ, ಎಲ್ಲಿ ನನ್ನ ಅಮೌಂಟ್ ನ ತಗೊಂಡ್ಬಿಡ್ತಾರೋ, ಅಥವಾ ಎಲ್ಲಿ ನನಗೆ ಸಂಬಂಧಪಟ್ಟಿರುವಂತದ್ದು ಏನಾದ್ರೂ ಕಳ್ತನ ಮಾಡ್ಬಿಡ್ತಾರೋ ಅಂತ ಹೇಳಿ ನಿಮಗೆ ಯಾವಾಗ್ಲೂ ಒಂದು ಭಯ ಮನ್ಸಲ್ಲಿ ಇದ್ದೇ ಇರುತ್ತೆ. ಬಟ್ ಈ ವ್ಯಕ್ತಿ ಇರೋದೇ ಅದನ್ನೆಲ್ಲ ಮಾಡೋದಕ್ಕೆ, ಈ ತರ ವ್ಯಕ್ತಿಗಳು ಬರೋದೇ ಅದನ್ನೆಲ್ಲ ಮಾಡಿ ನಿಮ್ಮನ್ನ ಡಿಸ್ಟರ್ಬ್ ಮಾಡೋದಕ್ಕೆ. ನಿಮಗೊಂಥರ ಅವೇಕ್ನಿಂಗ್, ಎಚ್ಚೊತ್ ಎಚ್ಕೊ ಎಚ್ಚೆತ್ಕೊಳ್ಬೇಕು, ಇವಾಗ ಅದು ಹುಷಾರಾಗ್ಬೇಕು ಅಂತ ಹೇಳಿ ಒಂಥರ ಆ ಏನೋ ಒಂದನ್ನ ಸೆಲ್ಫ್ ಅವೇಕ್ನಿಂಗ್ ಮಾಡೋದಕ್ಕೆ ಇವರು ಬಂದಿರ್ತಾರೆ ನಿಮ್ ಜೀವನದಲ್ಲಿ. ಅಂಡ್ ನಿಮ್ಗೆ ಕೆಲವೊಂದ್ಸರಿ ಅನ್ಸ್ತಿರತ್ತೆ ಲೈಕ್ ಹಾರ್ಮ್ ಆಗ್ಬಿಡತ್ತೇನೋ ಈ ವ್ಯಕ್ತಿ ಕಡೆಯಿಂದ ನನಗೆ, ಅದು ಕೂಡ ಚಾನ್ಸಸ್ ಇರುತ್ತೆ. ಆ ತುಂಬಾನೇ ಜಾಸ್ತಿ ಲೈಕ್ ಇವನು ತುಂಬಾ ರೆಸ್ಪಾನ್ಸಿಬಿಲಿಟೀಸ್, ತುಂಬಾ ಚಾಲೆಂಜಿಂಗ್, ತುಂಬಾ ಪ್ರಾಬ್ಲಮ್ಸ್ ಎಲ್ಲ, because ಎಲ್ಲ ಆಲ್ಮೋಸ್ಟ್ ನೆಗೆಟಿವ್ ಕಾರ್ಡ್ಸ್ ಇಲ್ಲಿ ಬಂದಿರುವಂತದ್ದು. ಅಂಡ್ ಎಲ್ಲ ಒಂದು ಮೇಜರ್ ಆರ್ಕನ, ಇನ್ನೆಲ್ಲ ಮೈನರ್ ಆರ್ಕನ ಕಾರ್ಡ್ಸ್ ಬಂದಿದೆ. ಬಟ್ ಸ್ಟಿಲ್ ಅದು ಸಿಚುವೇಶನಲ್ ಕಾರ್ಡ್ ಇದ್ರು ಕೂಡ ಈ ತರ ಪರ್ಸನ್ಸ್ ನ ಬಿಲೀವ್ ಮಾಡೋದ್ರಲ್ಲಿ ತುಂಬಾನೇ ಪ್ರಾಬ್ಲಮ್ ಆಗುವಂತ ಚಾನ್ಸಸ್ ಇರುತ್ತೆ. ಅಂಡ್ ನೋಡೋಣ, ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಸಾರ್ಟ್ಸ್ ಬಂದಿದೆ ಅಲ್ಲ. ಈ ಒಂದು ಕಾರ್ಡ್ ಒಂದು ಥೆಫ್ಟಿಂಗ್ ಕಾರ್ಡ್, ಇದೊಂಥರ ಸೆಲ್ಫಿಶ್ ಕಾರ್ಡು, ಒಂಥರ ಫ್ರಾಡ್ ಮಾಡೋದು, ನಿಮಗೆ ಚೀಟ್ ಮಾಡೋದು, ತುಂಬಾ ಕ್ಲವರ್ ಆಗಿ ನಿಮ್ ಜೊತೆ ನಡ್ಕೊಳಕ್ ಬರೋದು, ಬ್ರೈನ್ ನ ಯೂಸ್ ಮಾಡೋದು, ಪವರ್ ನ ಯೂಸ್ ಮಾಡೋದು, ಜಸ್ಟ್ ಮೈಂಡ್ ಗೇಮ್, ಲೈಸ್, ತುಂಬಾನೇ ಸುಳ್ಳು ಹೇಳೋದು, ಚೀಟಿಂಗ್, ನಿಮ್ಮಲ್ಲಿರೋಂತ ಏನೋ ವಸ್ತುನ ತೆಗಿಬೇಕು ಅಂತ ಹೇಳಿ ಪ್ಲಾನ್ ಮಾಡೋದು. It could be anything, money and ಏನಾದ್ರೂ ಇರ್ಬೋದು. ಲೈಕ್ ಇವನು ನಿಮ್ದೇನಾದ್ರೂ ಇವನ್ ಮೆಮೊರೀಸ್ ಹರ್ಟ್ ಮಾಡಿ ಥೆಫ್ಟ್, ಅದನ್ನು ಕೂಡ ಎತ್ಕೊಂಡು ಹೋಗೋದು ಕೂಡ ಅದು ಒಂಥರ ಥೆಫ್ಟಿಂಗ್ ತರಾನೇ. ನಿಮ್ಮ ಒಂದು ಒಳ್ಳೆ ಕ್ಷಣಗಳನ್ನು ಕೂಡ ಹಾಳು ಮಾಡಿ ನಿಮ್ಮ ಬ್ಯಾಡ್ ಟೈಮ್ ನ ಬಿಟ್ಟು ಹೋಗೋದು ಕೂಡ ಅದು ಒಂಥರ ಫ್ರಾಡ್ ಮಾಡ್ದಂಗೆನೆ, ಚೀಟ್ ಮಾಡ್ದಂಗೆನೆ, ಸೆಲ್ಫಿಶ್ ಬುದ್ಧಿ ಅದು, ತುಂಬಾನೇ ನೆಗೆಟಿವಿಟಿ. ಇವ್ರನ್ನ ನಂಬ್ಕೊಂಡ್ರೆ ಡೆಫಿನೆಟ್ಲಿ ನಿಮಗೆ ಲೀಗಲ್ ಪ್ರಾಬ್ಲಮ್ಸ್ಗಳು ಕೂಡ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಇವ್ರು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ ನಿಮಗೆ, ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಆಮೇಲೆ ನೀವೇನೇ ಕಷ್ಟ ಪಡ್ಬೇಕಾಗತ್ತೆ. ಅಂಡ್ ತುಂಬಾ ಅಂದ್ರೆ ತುಂಬಾನೇ ಕೇರ್ಫುಲ್ ಆಗ್ಬೇಕು, ಕೇರ್ಫುಲ್ ಆಗಿರ್ಬೇಕು ಈ ತರ ಪರ್ಸನ್ ಜೊತೆ. And I don't really recommend, ನಾನಂತೂ ರೆಕಮೆಂಡ್ ಮಾಡಲ್ಲ. ಲೈಕ್ ಏನು ತುಂಬಾನೇ ನೆಗೆಟಿವ್ ಎಲ್ಲ ಚಾಲೆಂಜಸ್ ಕಾರ್ಡ್ಸ್. ಅಂಡ್ ಇವ್ರ ಮೈಂಡ್ ಸೆಟೇ ಡಿಫ್ರೆಂಟ್ ಆಗಿದೆ, ನಾನು ನಂದು ಅಷ್ಟೇ. ಅಂಡ್ ಇವರು ಅವ್ರಿಗೆ ಒಳ್ಳೇದಾಗೋದಕ್ಕೋಸ್ಕರ ಯಾರಿಗೆ ಏನ್ ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇರುವಂತ ಪರ್ಸನ್. ಲಾಸ್ಟ್ ಕಾರ್ಡ್ ಅಂತೂ ಲೈಕ್ ಥೆಫ್ಟಿಂಗ್ ಆ ತರ ತೋರಿಸ್ತಾ ಇದೆ, ತುಂಬಾ ಫ್ರಾಡ್, ಮೈಂಡ್ ಗೇಮು ಅಂಡ್ ತುಂಬಾನೇ ಜಾಸ್ತಿ ಇಲ್ಲಿ ತುಂಬಾ ಜಾಸ್ತಿ ಲೈಕ್ ಏನೋ ನಾನು ಹೆಂಗೆ ಹೇಳಿ ನೆಗೆಟಿವಿಟಿನೇ ಜಾಸ್ತಿ ತುಂಬಿಕೊಂಡಿದೆ ಈ ಕಾರ್ಡ್ಸ್ ಅಲ್ಲಿ. ಆ, ಅದು ನಿಮ್ಗೆ ಶೋ ಮಾಡ್ತಿರೋದು ಕೂಡ ಈ ಪರ್ಸನ್ ಯಾವ ತರ ಅಂತ ಹೇಳಿ ತೋರಿಸ್ತಾ ಇದೆ. And be very careful. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ಅಂಡ್ ಯಾರಿಗೆಲ್ಲ ವಿಡಿಯೋ ರೆಸೊನೇಟ್ ಆಯ್ತು, ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಏನ್ ಅನ್ನಿಸ್ತು ಅಂತ ಹೇಳಿ ಬರೀಬಹುದು. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ನೋಡಿ ಎಂಜಾಯ್ ಮಾಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ರೀಡಿಂಗ್ ಅಲ್ಲಿ ಸಿಗೋಣ. ನಿಮಗೆ ಯಾವ್ದಾದ್ರು ವಿಡಿಯೋ ಬಗ್ಗೆ, ಆ, ಯಾವ್ದಾದ್ರು ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ಬೇಕು ಅಂತ ಅನ್ಸಿದ್ರೆ ಅದನ್ನ ಕಾಮೆಂಟ್ ಅಲ್ಲಿ ಬರೀರಿ. ನಾನು ಎಲ್ಲಾ ಕಾಮೆಂಟ್ಸ್ ಓದ್ತೀನಿ ಅಂಡ್ ರೆಸ್ಪಾಂಡ್ ಕೂಡ ಮಾಡ್ತಿದ್ದೀನಿ. ಓಕೆ, ವಿಡಿಯೋ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.